ಹೀಗೆ ನಿಮ್ಮ ಮಾತನ್ನು ಕೇಳುವಾಗ ಸಂತೋಷ ಭರಿತನಾದೆ.
ಕ್ರೂರಿಯಾಗಿದ್ದಂತ ನೀನು ದೇವರ ನಾಮ ಸಂಕೀರ್ತನೆಯನ್ನು ಮಾಡುವಂತ ಕ್ಷಣ ಇಷ್ಟು ಶಾಂತ ಸ್ವಭಾವದಿಂದ ಪರಿವರ್ತನೆಗೊಂಡೆಯ ಮಗು.
ಇಲ್ಲಿಯವರೆಗೆ ದೇವರಂದ್ರೆ ಏನು, ದೇವರೆಲ್ಲಿದ್ದಾನೆ ಎಂಬ ವಿಷಯ ನನಗೆ ಗೊತ್ತಿರಲಿಲ್ಲ. ಆದ್ರೆ ನೀವು ಹೇಳಿದ್ರಲ್ಲ, ಶಿವಲಿಂಗ ಅದು ಪರಮೇಶ್ವರ, ಆ ದೇವರನ್ನು ಪ್ರಾರ್ಥಿಸಿದ್ರೆ ನಮಗೆ ಬೇಕಾದುದನ್ನು ಕೊಡ್ತಾನೆ ಎಂಬ ಹಾಗೆ ನೀವು ಹೇಳಿದಾಗ ನಿಮ್ಮ ಮಾತಿನಲ್ಲಿ ಸತ್ಯ ಇದೆ ಅಂತ ಗೊತ್ತಾಯಿತು ಸ್ವಾಮಿ.
ವಾ,
ಕಾಡ ಬೇಡರ ಹುಡುಗನ ದಿನ್ನ ಎಂಬ ಹಾಗೆ ನನ್ನ ಹೆಸರು.
ಓ, ನೀನು ದುನ್ನವೇ?
ದಿನ್ನ ಒಂದು ಸಣ್ಣ ಎಲೆಮನೆಯಲ್ಲಿ ಗುಡಿಸಲಿನಲ್ಲಿ ನಮ್ಮ ಜೀವನ. ನನ್ನನ್ನೇ ನಂಬಿ ಬಂದಂತಹ ನನ್ನ ಮಡದಿ ಲೀಲೆ ಎಂಬವಳಿದ್ದಾಳೆ. ಯಾವಾಗಲೂ ಮೃಗಬೇಟೆಯನ್ನಾಡಿ ಮಾಂಸವನ್ನು ತಿಂದು ಜೀವನ ಮಾಡುವವರು ನಾವು.
ಹಾ,
ಇಂದು ಕೂಡ ನನ್ನ ಮಡದಿಯಲ್ಲಿ ಹೇಳಿದ್ದೇನೆ, ಮೃಗಬೇಟೆಯಾಡಿ ಮಾಂಸವನ್ನು ತರ್ತೇನೆ ಎಂಬ ಹಾಗೆ.
ಅದಕ್ಕೆ
ರಾತ್ರಿಯಿಂದ ಬೆಳಗ್ಗೆ, ಬೆಳಗ್ಗೆಯಿಂದ ರಾತ್ರಿ ಎಷ್ಟು ಸುತ್ತಾಡಿದರೂ ಕೂಡ ಒಂದು ಮೃಗವೂ ನನ್ನ ಕಣ್ಣಿಗೆ ಬೀಳುವುದಿಲ್ಲ ಸ್ವಾಮಿ. ಮೃಗ ಮಾಂಸ ಇಲ್ಲದೆ ನಮಗೆ ಬದುಕುವುದಕ್ಕಾದರೂ ಸಾಧ್ಯ ಉಂಟೇ ಹೇಳಿ. ಹಾಗಾಗಿ ನೀವೇ ನನ್ನ ಗುರುಗಳು, ನೀವೇ ನನಗೆ ಎಲ್ಲವನ್ನೂ ಹೇಳಿಕೊಡುವಂತ ಮಹಾತ್ಮರು ಅಂತ ನಿಮ್ಮ ಕಾಲಬುಡದಲ್ಲಿ ಬಿದ್ದು ಬೇಡಿಕೊಡ್ತಾ ಇದ್ದೇನೆ. ನೀವು ನಂಬಿದ, ನೀವು ಪೂಜಿಸುವ, ಬೇಕಾದ್ದನ್ನು ಕೊಡುವಂತಹ ಈ ಪರಮೇಶ್ವರ ಕಾಡಬೇಡನಾದಂತಹ ಈ ದಿನ್ನನಿಗೆ ಒಲಿಯುವ ಹಾಗೆ, ನನ್ನ ಮನಸ್ಸಿನ ಆಸೆಯನ್ನು ಈಡೇರಿಸುವ ಹಾಗೆ, ಆ ದೇವರನ್ನು ಒಲಿಸುವಂತಹ ಒಂದು ಉಪಾಯವನ್ನು ಮಾಡಿಕೊಡಿ ಸ್ವಾಮಿ, ಹೇಳಿಕೊಡಿ. ಆ ದೇವರು ಒಲಿಯುವ ಹಾಗೆ ಮಾಡಿ.
ಏ ಹೆಡ್ಡ, ಅದಕ್ಕೆ ಅನುಷ್ಠಾನ ಬೇಕು ಗೊತ್ತುಂಟಾ? ಶುದ್ಧ ಹೃದಯದಿಂದ ದೇವರ ನಾಮವನ್ನು ಉಚ್ಚರಿಸುವಂತ ಮನೋಧೈರ್ಯ ನಿನಗೆ ಬೇಕು.
ನೀವು ಹೇಳಿದ್ದು ಯಾವುದು ಸ್ವಾಮಿ?
ನೀನು ಕಾಡ ಬೇಡ ನೀನು.
ನೀವು ಹೇಳಿದಂತಹ ವಿಷಯ ನನಗೆ ಗೊತ್ತಾಗದೆ ಹೋದ್ರು ಶುದ್ಧ ಮನಸ್ಸು ಮಾತ್ರ ನನ್ನಲ್ಲಿ ಉಂಟು.
ಓ, ಅದಕ್ಕೆ ಮಂತ್ರ ಬೇಕು. ಮಂತ್ರ ಇಲ್ಲದ್ರೆ ದೇವರು ಉಳಿದಿಲ್ಲ. ಇದು ಮಂತ್ರಯುಗ, ತಂತ್ರಯುಗ ಅಲ್ಲ, ಮಂತ್ರಯುಗ ಇದು.
ಮಂತ್ರ ನಿಮಗೆ ಗೊತ್ತುಂಟಲ್ಲ ಮಂತ್ರ ನಿಮಗೆ ಗೊತ್ತುಂಟಲ್ಲ ಸ್ವಾಮಿ, ಆ ಮಂತ್ರವನ್ನೇ ನನಗೆ ಹೇಳಿಕೊಡಿ,
ಹೌದು. ಏ, ನೀನ್ ಯಾರು ಶೂದ್ರ, ನಿನಗೆ ಮಂತ್ರ ಹೇಳಿಕೊಡುದ? ನಮ್ಮ ಅಪ್ಪನಿಗೆ ಗೊತ್ತಾದ್ರೆ ನನ್ನ ಇಡೀ ಕೊಂದಾರ ಅವರು.
ಹೇಳಿಕೊಡಿ ಸ್ವಾಮಿ, ಹೇಳಿಕೊಡಿ.
ನನ್ನಿಂದ ಆಗುದಿಲ್ಲ, ನನ್ನಿಂದ ಆಗುದಿಲ್ಲ.
ನಿಮ್ಮಲ್ಲಿ ಬೇಡುತ್ತಿದ್ದೇನೆ, ಹೇಳಿಕೊಡಿ.
ನನಗೆ ನೀನು ಹೋಗ್ಬಾರ, ಸುಮ್ಮನೆ ತಲೆಗಿರಿ ಬೇಡ, ಹೋಗು ಸುಮ್ಮನೆ.
ನಿಮ್ಮಲ್ಲಿ ಬೇಡುತ್ತಿದ್ದೇನೆ, ಹೇಳಿಕೊಡಿ.
ತಲೆಗಿರಿ ಬೇಡ, ಹೋಗಿ ನೀನು.
ಇಲ್ಲಿ ಬನ್ನಿ. ಕಾಡಿದೆ ಬೇಡಿದೆ ಹೇಳಿಕೊಡಿ ಅಂತ ನಿಮ್ಮಂತವರಿಗೆಲ್ಲ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಆಗುದಿಲ್ಲ. ಹೇಳಿಕೊಡುದಿಲ್ವಾ? ಹೇಳಿಕೊಡುದಿಲ್ವಾ? ಆವತ್ತಿನ ತೆಂಗಿನಕಾಯಿ
ಹೊಡಿಬೇಡ, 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 ಹೊಡಿಬೇಡ.
ಹೊಡಿತೇನೆ ಈಗ. ಹೇಳಿಕೊಡ್ತೀರಾ?
ಹೇಳ್ತೀನಿ.
ಹೇಳಿಕೊಡ್ತೀರಾ?
ಆಯ್ತು, ಅಲ್ಲಿ ಕೂರ್ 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 ಕೂರ್, ಅಲ್ಲಿ ಕೂರ್ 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 ಕೂರ್.
ಆ ನಾನು ಅಷ್ಟು ಭಕ್ತಿಯಿಂದ ಕಾಲಿಗೆ ಬಿದ್ದಾಗ ಹೇಳಿಕೊಳ್ಳಿಕ್ಕೆ ಸಂಕಟ ನಿಮಗೆ, ನಿಮ್ಗೆಲ್ಲ ಇದ್ದೇ ಆಗಬೇಕು.
ಆಯ್ತು, ಹೇಳಿ. ಕೂರ್ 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 ಕೂರು ಕೂರ ಅಲ್ಲಿ ಕುಳ್ಕ ಮಾರ.
ಹೇಳಿಕೊಡ್ಬೇಕು. ಆ ಯಾರು ನಾನಾ? ಏನು ಅಂದ್ರೆ? ಆ ಕುಳಿತುಕೋ.
ಹಾ, ಕುಳ್ಕ.
ನೀನು ಎಲ್ಲರಿಗೆ ತಿನ್ಲಿಕ್ಕೆ ಕೂತನು ಜಗಲಿಯಲ್ಲಿ?
ಕೂತ್ಕೊಳ್ಳಿಕ್ಕೆ ಹೇಳಿದಲ್ವ?
ಹಾಗಲ್ಲ, ಹತ್ತಿರ ಕೂತ್ಕೋ, ಹತ್ತಿರ.
ಹತ್ತಿರ ಕೂತ್ಕೊಳ್ಬೇಕು.
ಹೌದು.
ಅದು ನಾನೇ ಹೇಳುದಲ್ವ, ಹತ್ತಿರ ಕೂತ್ಕೋ.
ಎಲ್ಲಿ? ಏನು ಪುಣ್ಯಾತ್ಮ, ನನ್ನ ಮೈ ಮುಟ್ಟಿಬಿಟ್ಟಿಯಲ್ಲ ನೀನು.
ಹತ್ತಿರ ಕೂತ್ಕೊಳ್ಳಿಕ್ಕೆ ಹೇಳಿದಲ್ವಾ?
ನನ್ನ ಮೈ ಮುಟ್ಟಿಬಿಟ್ಟು ನನಗೆ ಸ್ನಾನ ಮಾಡಬೇಕಿನ್ನು.
ಮುಟ್ಟಿದ್ರೆ ಏನಾಗ್ತದೆ?
ನನ್ನ ಶನಿವಾರ ಆಚರಣೆ ಮಾಡಬೇಕಾಗ್ತದೆ.
ಶನಿವಾರ.
ಶನಿವಾರ ಯಜ್ಞೋಪವೀತ ಬದಲು ಮಾಡಬೇಕಾಗ್ತದೆ.
ಶನಿವಾರ ಅದೆಂತದ್ದು ಹೆಗಲಲ್ಲಿ?
ಯಜ್ಞೋಪವೀತ, ಯಜ್ಞೋಪವೀತ.
ಅದ್ಯಾಕೆ?
ಎಲ್ಲಿ ಭಾಷೆ ಇಲ್ಲ ಇವ ಮಾರಾಯ.
ಅದ್ಯಾಕೆ ನಿಮಗೆ?
ಓ, ಅದಿದ್ರೆ ಆಗುದು ಅದು ಎಲ್ಲವೂ.
ನಿಮಗೆ ಮಾತ್ರ, ನನಗಿಲ್ಲ, ನನಗಿಲ್ಲ.
ನಿನಗೆ ನಿನಗೆ ಎಲ್ಲಿ ಬಾಳೆ ತಿಂಡಿದವ್ರು ನೀರು ಪಾರ್ಕೊಂಬ ಹೋಗು.
ನೀವು ತನ್ನಿ.
ಸರಿ ಕೂತ್ಕೊಳ್ತೇನೆ ನಾನು. ಕೈಯಲ್ಲಿ ಬಲೆ ಹಿಡಿ.
ಎಲ್ಲಿಡ್ಬೇಕು?
ನಿನ್ನ ಕಾಲಂತಂದ್ರೆ ಹೊಸ ಮನೆ ಅಂಗಳಕ್ಕೆ ನೆಲ ಸಮತಟ್ಟು ಮಾಡುವ ಪೆಟ್ಟು ಮನೆ ಇದ್ದ ತರ ಉಂಟು. ಅದಲ್ಲ, ಕಾಲ್ ಮೇಲೆ ಕಾಲಿಡಿ, ಕಾಲ್ ಮೇಲೆ, ಕಾಲ್ ಮೇಲೆ ಕಾಲಿಡು.
ಕಾಲ್ ಮೇಲೆ ಕಾಲಿಡ್ಬೇಕು. ಹಾಗೆ
ನಿನ್ನ ಕಾಲ ಮೇಲೆ ಕಾಲಿಡು.
ಹಾಗೆ ಹೇಳಿ.
ಹಾ ಹಾ ಹಾಕು ಪದ್ಮಾಸನ ಹೀಗೆ.
ನೀವು ಗುರುಗಳಲ್ವಾ?
ಈಗ ಹೀಗೆ ಒಂದು ನೋಡು ನೋಡಿ ಇಲ್ಲಿ ಹೀಗೆ ಬಂದ ಕಾಲನ್ನು ಎಡ ತೊಡೆ ಮೇಲೆ, ಎಡದ ಕಾಲನ್ನು ಬಲ ತೊಡೆ ಮೇಲೆ ಇಡಬೇಕು.
ಪದ್ಮಾಸನ ಅಂದ್ರೆ ಬಲ.
ಹಾ, ಬಲ ಎಡ, ಎಡ ಬಲ. ಬಿಕ್ಕು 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 ಹೋಗು. ಎಲ್ಲಿ ಬಗ್ಗುದು ಮಾರ್ರೆ, ಆ ರೀತಿ ತಿಂದು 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 ಎಲ್ಲಿ ಬಗ್ಗುದದು? ಚಳಿ ಬಿಟ್ಟು ಕೆಲಸ ಮಾಡ್ಬೇಕಾಗ ಸರಿ ಆಗ್ತದೆ ಎಲ್ಲ. ಕೈ ಮುಗಿ, ಕೈ ಮುಗಿ.
ಹೇಗೆ?
ಹಾ, ಹೀಗೆ ಎರಡು ಕೈ. ಹಾ, ಕಣ್ಣು ಮುಚ್ಚು. ಹೇಳು, ಓಂ ನಮಃ ಶಿವಾಯ. ನೆನೆ ಸರಿ ತಗೊಂಡಿರ್ಬೇಕು, ವಾಸನೆ ಬರ್ತದೆ ಅಂತಾನೆ. ಹಾಗಲ್ಲ, ವಾಂತಿ ಮಾಡಿದ್ರೆ ಓಂ ನಾಭಿಯಿಂದ ಬರ್ಬೇಕು, ನಾಭಿಯಿಂದ.
ಎಲ್ಲಿಂದ?
ಓಂ ನಾಭಿಯಿಂದ, ನಾಭಿಯಿಂದ ನಾಭಿಯಿಂದ.
ಎಲ್ಲಿಂದ?
ಓಂ ನಮಃ ಶಿವಾಯ.
ನೀವು ಒಂದೊಂದೇ ಹೇಳಿಕೊಡಿ ಸ್ವಾಮಿ.
ಓಂ ನಮಃ ಶಿವಾಯ.
ಓಂ
ನಮಃ ಶಿವಾಯ.
ನಮಃ ಕಷಾಯ.
ತಗೋ, ಹೊಟ್ಟೆ ನೋವು ಒಳ್ಳೆಯದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮ
ಹೇಳು, ಓಂ ನಮಃ ಶಿವಾಯ.
ಓಂ ಅಂದ್ರೆ
ಸತ್ಯ ಹೋಗಿ.
ಗುರುಗಳೇ, ಗುರುಗಳೇ ಹೇಳಿಕೊಡ್ತೇನೆ ಅಂತ ಹೇಳಿದ ಮೇಲೆ ಅರ್ಧದಲ್ಲಿ ಹೋಗ್ಲಿಕ್ಕೆ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ಓಂ ನಮಃ ಶಿವಾಯ.
ನೀವು ಕಣ್ಣು ಮುಚ್ಚಿದೆ.
ನೀನು ಕಣ್ಣು ಮುಚ್ಚಬೇಕು ಅಂತ. ನೋಡು, ಯಾರು ಆಚೆ ಈಚೆ ಎದ್ದು ಹೋಗ್ಲಿ, ಯಾರು ಬರಲಿ, ಯಾರ ಕಡೆಯೂ ನಿನ್ನ ಗಮನ ಇರಬಾರ್ದು. ಆದ್ದರಿಂದ
ಓ, ನಂಗೆ ಗೊತ್ತಾಯ್ತು. ನನ್ನನ್ನು ಕಣ್ಣು ಮುಚ್ಚುವುದಕ್ಕೆ ಹೇಳಿ ನೀವು ಹೋಗುವ ಆಲೋಚನೆ.
ಪುಣ್ಯಾತ್ಮ, ಏಕಾಗ್ರತೆ ಬೇಕು. ಮನಸ್ಸು ಚಂಚಲ ಆಗಬಾರ್ದು, ಮನಸ್ಸು ಚಂಚಲ ಆಗಬಾರ್ದು, ಏಕಾಗ್ರತೆ ಬೇಕು.
ಹೋಗುದಿಲ್ಲಲ್ಲ ನೀವು, ಹೋಗುದಿಲ್ಲಲ್ಲ, ಹೋಗ್ಲಿಕ್ಕಿಲ್ಲ.
ಓಂ ನಮಃ
ಓಂ ನಮಃ ಶಿವಾಯ.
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 ಓಂ
ಸಿಕ್ಕಿ ಬಿದ್ದ ಕಲ್ಲ ಸಿಕ್ಕಿ ಬಿದ್ದ, ಸಿಕ್ಕಿ ಬಿದ್ದ ಕಲ್ಲ ಸಿಕ್ಕಿ ಬಿದ್ದ.
ಗುರುಗಳೇ, ಎಲ್ಲಿಗೆ ಅದನ್ನೆಲ್ಲ ಹಿಡ್ಕೊಂಡು ಹೋಗುದು?
ನಾನದನ್ನು ನಿನ್ನ ಏಕಾಗ್ರತೆ ಹೇಗೆ ಉಂಟು ಪರೀಕ್ಷೆ ಮಾಡು ಅಂತೇಳಿ ನೋಡು. ಆಚೀಚೆ ತಪ್ಪಿಯೂ ಹೋಗ್ಬೇಡ, ಮನಸ್ಸು ಚಂಚಲ ಆಗ್ಬಾರ್ದು. ದೇವರ ಕಣ್ಣು ನಿನ್ನ ನಿರೀಕ್ಷೆಯಲ್ಲಿ ಉಂಟು, ನೀನು ಏನು ಮಾಡ್ತೀಯ ಅಂತೇಳಿ.
ಸರಿ ಸರಿ,
ಆದ್ದರಿಂದ ಆ ದೇವರ ಕಣ್ಣನ್ನು ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ಆದ್ದರಿಂದ ಯಾವುದೇ ಆಚೀಚೆ ಬದಲಾವಣೆ ಆಗಬಾರ್ದು, ಯಾವ ವಿಷಯದ ಬಗ್ಗೆಯೂ ನಾಳೆ ಪ್ರಚಾರ ಆಗಬಾರ್ದು.
ಆಯ್ತು, ನೀವು ಹೋಗಬಾರ್ದು.
ಆದ್ದರಿಂದ ಏಕಾಗ್ರತೆ ಬೇಕು. ಓಂ ನಮಃ ಶಿವಾಯ.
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 ಓಂ ನಮಃ
ಜಯ ಜಯ ವಿರೂಪಾಕ್ಷ
ಓಂ ನಮಃ ಶಿವಾಯ.
ಜಯತು ಕರ್ಮಾಧ್ಯಕ್ಷ.
ಜಯ ಜಯ.
ಜಯ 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 ಶುದ್ಧ ಚೈತನ್ಯ ಜಯ ಪಾಲಿಸೋ ಜನ.
ಓಂ ನಮಃ ಶಿವಾಯ.
ಜಯತು ಕರುಣಾ ಸಿಂಧು ಜಯ ಭಕ್ತ ಜನ ಬಂಧು. ಜಯ ಜಯ ಮಹಾದೇವ ಜಯ ಜಯ ಮಹದೇವನೇ. ತಂದೆ ಕೇಳೀಗ ಮನನೂದು ಇರುವಳು ಮಡದಿ
ಸ್ವಾಮಿ, ತಂದೆ
ಎಂದಿಗಾವುದೋ ನಿನ್ನ ಕರುಣಾ. ಮನನೂದು ಇರುವಳು ಮಡದಿ ಎಂದಿಗಾವುದೋ ನಿನ್ನ ಕರುಣಾ. ಸಂದೇಹ ತಾಳದೆ ಬೇಟೆಯನನುಗ್ರಹಿಸೋ.
ಪ್ರಭು,
ಸಂದೇಹ ತಾಳದೆ ಬೇಟೆಯನನುಗ್ರಹಿಸು ಇಂದು ಶೇಖರದಯದಿ ನೀನು. ನೀ ಕರುಣಿಸಿದ ಬೇಟೆ ನಿನಗರ್ಪಿಪೆನು ದೇವ, ನೀ ಕರುಣಿಸಿದ ಬೇಟೆ ನಿನಗರ್ಪಿಪೆನು ದೇವ, ಸಾಕಾರವಾಗಿ ಸ್ವೀಕರಿಸಿ ನೀ ಕಾಯೋ ಗುಣರೆಲ್ಲ ಸದ್ಗುಣ ಸಂಪನ್ನ ಪಾಕಶಾಸನ ನಮಿತ ಯಜ್ಞ. ತಂದೆ ಕೇಳೋ ತಂದೆ, ಭಕ್ತಿಯಮ್ಮರಿಯನ ಪೂಜೆಯಮ್ಮರಿಯನ
ಅರಿಯ ಸ್ವಾಮಿ,
ಸಾಕಾರವಾಗಿ ಸ್ವೀಕರಿಸು ಬೇಟೆಯನನುಗ್ರಹಿಸು ಇಂದು ಏಕರ ದಯದಿನಿ. ಶಿವನೇ ಶಿವನೇ ಕಾಯೋ ಪರಮೇಶ.
ಜಯ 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 ಜಯ. ಇಲ್ಲಿಯವರೆಗೆ ದೇವರು, ಪೂಜೆ, ಪುರಸ್ಕಾರ ಅನ್ನುವಂತಹ ವಿಷಯವನ್ನೇ ತಿಳಿದವ ನಾನಲ್ಲ ಸ್ವಾಮಿ. ಕೇವಲ ನನ್ನ ಜೀವನ ಮೃಗಬೇಟೆಯಾಡುವುದು, ಮೃಗ ಮಾಂಸ ತಿನ್ನುವುದು, ಇದಿಷ್ಟೇ ನನಗೆ ಗೊತ್ತಿದ್ದಂತಹ ವಿಷಯ. ಆದರೆ ನನ್ನ ಪಾಲಿಗೆ ದೇವರಾಗಿ ಬಂದವರು ಆ ಪುಣ್ಯಾತ್ಮರು. ಈ ಲೋಕದಲ್ಲಿ ದೇವರು ಅನ್ನುವರಿದ್ದಾರೆ, ಅವರನ್ನು ಭಕ್ತಿ ಭಾವದಿಂದ ನಾವು ಪೂಜಿಸಿದರೆ ಬೇಕಾದನ್ನು ಕೊಡ್ತಾನೆ ಎಂಬ ಹಾಗೆ ಹೇಳಿದಾಗ ಸತ್ಯದ ಅರಿವಾಯಿತು ಸ್ವಾಮಿ. ನಿಮ್ಮನ್ನು ನೋಡುವಂತಹ ಭಾಗ್ಯ ಒದಗಿ ಬಂತು. ಹಾಗಾಗಿ ನಿನ್ನನ್ನೇ ಪೂಜಿಸುತ್ತಿದ್ದೇನೆ. ನಿನ್ನನ್ನು ಪೂಜಿಸುವ ವಿಧಿವಿಧಾನ ಹೇಗೋ ನನಗೆ ಗೊತ್ತಿಲ್ಲ ಸ್ವಾಮಿ. ಆದರೆ ಶುದ್ಧ ಮನಸ್ಸಿನಲ್ಲಿ ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಸ್ವಾಮಿ. ಎಷ್ಟು ಹೊತ್ತು ತಿರುಗಾಡಿದರೂ ಬೇಟೆಯಾಡಿದರೂ ಒಂದು ಮೃಗವೂ ನನ್ನ ಬೇಟೆಗೆ ಸಿಲುಕಿಲ್ಲ. ಮಡದಿ ನನಗಾಗಿ ಕಾಯುತ್ತಿದ್ದಾಳೆ.
ಬೇಕಾದ್ದನ್ನು ಭಕ್ತರಿಗೆ ಕೊಡುವಂತಹ ಮಹಾದೇವ ನೀನಂತೆ. ನಿನ್ನ ಭಕ್ತರಾದಂತಹ ದಿನ್ನ ಬೇಡುತ್ತಿದ್ದಾನೆ ಸ್ವಾಮಿ, ನನಗೆ ಒಂದು ಬೇಟೆಯನ್ನು ನೀನು ಕರುಣಿಸು ಸ್ವಾಮಿ. ಒಂದು ವೇಳೆ ಆ ಬೇಟೆಯನ್ನು ನೀನು ಕರುಣಿಸಿದ್ದೇ ಹೌದು ಅಂತಾದ್ರೆ, ನೀನು ಕರುಣಿಸಿದಂತಹ ಬೇಟೆಯ ಮಾಂಸದಲ್ಲಿ ಅರ್ಧ ಮಾಂಸವನ್ನು ಪರಮೇಶ್ವರ ನಿನಗೆ ನಾನು ಅರ್ಪಿಸುತ್ತೇನೆ ಸ್ವಾಮಿ, ನಿನಗೆ ನಾನು ಅರ್ಪಿಸುತ್ತೇನೆ. ಆ ಉಳಿದ ಅರ್ಧ ಮಾಂಸದಲ್ಲಿ ನಾನು ಕೊಂಡು ಹೋಗಿ ನಾನು ಹಾಗೂ ನನ್ನ ಮಡದಿ ಭುಂಜಿಸಿ ಸಂತೋಷದಲ್ಲಿರ್ತೇವೆ. ಪ್ರಭೋ, ಇದು ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸುವಂತಹ ನಿನ್ನ ಮನಸ್ಸಿನ ಅಪೇಕ್ಷೆಯನ್ನು ನೆರವೇರಿಸು. ನನಗೆ ಒಂದು ಬೇಟೆಯನ್ನು ಕರುಣಿಸು, ಬೇಟೆಯನ್ನು ಕರುಣಿಸು.